ಬುಧಗ್ರಹವು ಡಿಸೆಂಬರ್ ಇಪ್ಪತ್ತೆಂಟರಂದು ವೃಶ್ಚಿಕ ರಾಶಿಯಲ್ಲಿ ಸಂಚರಿಸಲಿದ್ದು, ಇದು ಹೊಸ ವರ್ಷದ ಮೊದಲ ತಿಂಗಳಲ್ಲಿ ಆರು ರಾಶಿಯವರಿಗೆ ಹೆಚ್ಚಿನ ಪ್ರಯೋಜನವನ್ನು ನೀಡಲಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ನಿಮ್ಮ ರಾಶಿಯು ಕೂಡ ಅದೃಷ್ಟ ಇದೆಯಾ ಅಂತ ತಿಳ್ಕೊಳ್ಳೋದಕ್ಕೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷ ಇನ್ನು ಕೆಲವೇ ದಿನಗಳಲ್ಲಿ ಪ್ರಾರಂಭ ಆಗ್ತಾ ಇದೆ. ಬುಧಗ್ರಹ ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ಗುರುವಾರ ವೃಶ್ಚಿಕ ರಾಶಿಯಲ್ಲಿ ಸಂಚರಿಸುವುದರಿಂದಾಗಿ ಹೊಸ ವರ್ಷದ ಮೊದಲ ತಿಂಗಳು ಅನೇಕ ರಾಶಿಗಳ ಅದೃಷ್ಟದ ದಿನಗಳು ಶುರುವಾಗ್ತಾ ಇದೆ. ವೃಶ್ಚಿಕ ರಾಶಿಯಲ್ಲಿ ಬುಧ ಸಂಪತ್ತು ಮತ್ತು ವೈಭವದ ಸಂಕೇತವಾದ ಶುಕ್ರನನ್ನ ಭೇಟಿಯಾಗ್ತಾನೆ. ಈ ರೀತಿಯಾಗಿ ಎರಡು ಗ್ರಹಗಳ ಸಂಯೋಜನೆ ಒಂದೇ ರಾಶಿಯಲ್ಲಿ ರೂಪುಗೊಳ್ತಾ ಇದೆ. ಇದು ಹೊಸ ವರ್ಷದ ಮೊದಲ ತಿಂಗಳಲ್ಲಿ ಆರು ರಾಶಿಯವರ ವೃತ್ತಿ ಜೀವನದಲ್ಲಿ ಪ್ರಗತಿಗೆ ಉತ್ತಮ ಅವಕಾಶವನ್ನು ನೀಡುತ್ತೆ, ಮತ್ತೆ ಸಂಪತ್ತು ಕೂಡ ಹೆಚ್ಚಾಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ತಿಂಗಳಲ್ಲಿ ಬುಧನ ರಾಶಿ ಬದಲಾವಣೆ ಪ್ರಯೋಜನವನ್ನ ಯಾವ ರಾಶಿಯವರು ಪಡೆಯಲಿದ್ದಾರೆ ಅಂತ ನಾವು ನೋಡ್ತಾ ಹೋಗೋಣ. ವೃಷಭ ರಾಶಿ. ಬುಧನ ರಾಶಿ ಬದಲಾವಣೆಯು ವೃಷಭ ರಾಶಿಯ ಜನರಿಗೆ ಉತ್ತಮವಾಗಿರುತ್ತೆ. ಈ ಸಮಯದಲ್ಲಿ ನೀವು ಅಂದ್ರೆ ವೃಷಭ ರಾಶಿಯವರು ಉತ್ತಮ ವೃತ್ತಿ ಜೀವನದಲ್ಲಿ ಉತ್ತಮ ಅವಕಾಶವನ್ನ ಪಡೀತಾರೆ. ಹಾಗೆ ಆದಾಯದಲ್ಲಿ ಕೂಡ ಹೆಚ್ಚಳವನ್ನ ಪಡ್ಕೊಳ್ತೀರಿ. ಆಮೇಲೆ ಆದಾಯ ಹೆಚ್ಚಳಕ್ಕೆ ಹೊಸ ಮಾರ್ಗಗಳನ್ನು ಕೂಡ ನೀವು ಕಂಡುಕೊಳ್ತೀರಿ. ಯಾವ್ಯಾವ ಮೂಲದಿಂದ ನೀವು ಆದಾಯ ಮಾಡ್ಕೊಳ್ಬಹುದು ಅನ್ನೋದನ್ನು ಕೂಡ ನೀವು ಕಂಡುಕೊಳ್ತೀರಿ. ಹಾಗೆ ಉದ್ಯಮಿಗಳಿಗೆ ಎರಡು ಸಾವಿರದ ಇಪ್ಪತ್ತ್ ಇಪ್ಪತ್ನಾಲ್ಕು ಅನ್ನುವಂಥದ್ದು ಹೊಸ ವರ್ಷ ಅನ್ನುವಂಥದ್ದು ಮೊದಲ ತಿಂಗಳು ಅಂದರೆ ಜನವರಿಯಲ್ಲಿ ಹಣವನ್ನು ಗಳಿಸುವಂತಹ ಉತ್ತಮ ಅವಕಾಶಗಳು ಕೂಡ ವೃಷಭ ರಾಶಿಯವರಿಗೆ ದೊರೆಯಲಿದೆ. ಮತ್ತೆ ನಿಮ್ಮ ಸಂವಹನ ಸುಧಾರಿಸುತ್ತೆ, ಅಂದ್ರೆ ಇನ್ನೊಬ್ಬರ ಜೊತೆ ಮಾತನಾಡುವಂಥ ರೀತಿ ಸುಧಾರಿಸುತ್ತೆ. ಇದರಿಂದ ನೀವು ನಿಮ್ಮ ಕೆಲಸವನ್ನ ಇತರರಲ್ಲಿ ಮಾಡಿಸುವಲ್ಲಿ ಪರಿಣಿತರಾಗ್ತೀರಿ. ಬುಧ ಗ್ರಹ ಬುದ್ಧಿವಂತಿಕೆಯನ್ನ ಕೂಡ ನೀಡುತ್ತೆ. ಆದ್ದರಿಂದ ಈ ವೃಷಭ ರಾಶಿಯ ಜನರಲ್ಲಿ ಏಕಾಗ್ರತೆ ಹೆಚ್ಚಾಗತ್ತೆ ಮತ್ತು ನಿಮ್ಮ ಬುದ್ಧಿವಂತಿಕೆಯಿಂದ ಅಭಿವೃದ್ಧಿಗಾಗಿ ಉತ್ತಮ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ವೃಷಭ ರಾಶಿಯವರಿಗೆ ಸಾಧ್ಯವಾಗುತ್ತೆ. ನಿಮ್ಮ ಸಂಗಾತಿಯೊಂದಿಗೆ ನೀವು ಜಂಟಿಯಾಗಿ ಆಸ್ತಿ ಅಥವಾ ಸಂಪತ್ತನ್ನು ಕೂಡ ಹೆಚ್ಚಿಸಿಕೊಳ್ಳುವ ಅವಕಾಶ ಕೂಡ ವೃಷಭ ರಾಶಿಯವರಿಗಿದೆ. ಇನ್ನು ಕಟಕ ರಾಶಿ. ಕಟಕ ರಾಶಿಯವರಿಗೆ ಬುಧನ ಸಂಚಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೊಸ ಉತ್ಸಾಹವನ್ನು ತರುತ್ತೆ. ಈ ಸಮಯದಲ್ಲಿ ನಿಮ್ಮ ಬುದ್ಧಿಶಕ್ತಿ ಮತ್ತು ಜ್ಞಾಪಕ ಶಕ್ತಿ ಹೆಚ್ಚಾಗತ್ತೆ. ಕಟಕ ರಾಶಿಯವರಿಗೆ ನಿಮ್ಮ ಗುರಿಗಳನ್ನು ತಲುಪೋದಕ್ಕೆ ನೀವು ಶ್ರಮಿಸ್ತೀರಿ ಮತ್ತು ಅದರಲ್ಲಿ ಯಶಸ್ವಿ ಕೂಡ ಆಗ್ತೀರಿ. ಬುಧನನ್ನು ಅತ್ಯಂತ ಚಿಕ್ಕ ಮತ್ತು ಕಿರಿಯ ಗ್ರಹ ಅಂತ ಪರಿಗಣಿಸಲಾಗತ್ತೆ. ಆದ್ದರಿಂದ ನಿಮ್ಮ ರಾಶಿಯಲ್ಲಿ ಶಕ್ತಿಯ ಸಂವಹನ ಇರುತ್ತೆ. ಇದರಿಂದ ನೀವು ಯಾವುದೇ ಕೆಲಸವನ್ನ ಮಾಡೋದ್ರಿಂದ ಹಿಂದೆ ಸರಿಯೋದಿಲ್ಲ ಕಟಕ ರಾಶಿಯವರು. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ತಿಂಗಳು ಅಂದರೆ ಜನವರಿ ತಿಂಗಳು ಕಟಕ ರಾಶಿಯವರಿಗೆ ವಿಶೇಷವಾಗಿರುತ್ತೆ. ನೀವು ಪಾಲುದಾರಿಕೆಯಲ್ಲಿ ವ್ಯವಹಾರ ಮಾಡಲು ಯೋಚಿಸ್ತಾ ಇದ್ರೆ ನೀವು ಉತ್ತಮ ಲಾಭವನ್ನ ಕೂಡ ಪಡೀತೀರಿ ಮತ್ತು ನಿಮ್ಮ ಖ್ಯಾತಿ ಕೂಡ ಹೆಚ್ಚಾಗತ್ತೆ.
ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಬುಧನ ಸಂಚಾರ ಸಿಂಹರಾಶಿಯವರ ವೃತ್ತಿ ಜೀವನಕ್ಕೆ ಬಹಳ ಉತ್ತಮವಾಗಿರುತ್ತೆ. ಈ ಸಮಯದಲ್ಲಿ ಬುಧನ ಪ್ರಭಾವದಿಂದಾಗಿ ಕಲಿಯುವ ನಿಮ್ಮ ಸಾಮರ್ಥ್ಯ ಹೆಚ್ಚಾಗತ್ತೆ. ಹಾಗೆ ಸಿಂಹರಾಶಿಯವರಿಗೆ ಇದರ ಪ್ರಯೋಜನವನ್ನ ಕೆಲಸದ ಸ್ಥಳದಲ್ಲಿ ನೀವು ಕಾಣಬಹುದು. ಕೆಲಸದ ಸ್ಥಳದಲ್ಲಿ ನಿಮ್ಮ ಕಾರ್ಯಗಳನ್ನು ಪೂರ್ಣಗೊಳಿಸಲು ನೀವು ಶ್ರಮಿಸ್ತೀರಿ. ಇದರಿಂದಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದ ವರ್ಷದ ಮೊದಲ ತಿಂಗಳು ನಿಮ್ಮ ವೃತ್ತಿ ಜೀವನವನ್ನ ಹೊಸ ಎತ್ತರಕ್ಕೆ ಕೊಂಡೊಯ್ಯುತ್ತೆ. ಅಲ್ಲದೆ ನಿಮ್ಮ ತಂದೆ ತಾಯಿಯೊಂದಿಗಿನ ನಿಮ್ಮ ಸಂಬಂಧ ಉತ್ತಮವಾಗಿರುತ್ತೆ. ಹಾಗೆ ಮತ್ತೆ ನಿಮ್ಮ ಒಟ್ಟಿಗೆ ಹೊಸ ವ್ಯವಹಾರವನ್ನು ಕೂಡ ಪ್ರಾರಂಭಿಸುವ ಪ್ರಾರಂಭಿಸುವ ಸಾಧ್ಯತೆ ಇದೆ. ನಿಮ್ಮ ಜೊತೆಗೆ ನೀವು ಯಾವುದೇ ಹಣವನ್ನು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿದ್ರೆ ಅದರಿಂದ ಅಧಿಕ ಲಾಭವನ್ನು ಕೂಡ ಈ ಜನವರಿ ತಿಂಗಳಲ್ಲಿ ಪಡ್ಕೊಳ್ತೀರಿ. ಇದು ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನ ಮತ್ತಷ್ಟು ಪ್ರಗತಿಯತ್ತ ಕೊಂಡೊಯ್ಯುತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯರಾಶಿಯವರಿಗೆ ಬುಧ ಗ್ರಹದ ಸಂಚಾರ ಕನ್ಯರಾಶಿಯ ಜನರಿಗೆ ಪ್ರಯೋಜನಕಾರಿಯಾಗಿರುತ್ತೆ. ಈ ಸಮಯದಲ್ಲಿ ಬುಧ ಗ್ರಹದಿಂದಾಗಿ ನಿಮ್ಮ ವ್ಯಕ್ತಿತ್ವ ಅಭಿವೃದ್ಧಿ ಹೊಂದುತ್ತೆ. ಇದು ಕೆಲಸದ ಸ್ಥಳದಲ್ಲಿ ನಿಮಗೆ ಪ್ರಯೋಜನವನ್ನ ನೀಡುತ್ತೆ. ಉದ್ಯೋಗವನ್ನ ಹುಡುಕ್ತಾ ಇರುವಂತಹ ಕನ್ಯರಾಶಿಯವರಿಗೆ ಹೊಸ ವರ್ಷದ ಮೊದಲ ತಿಂಗಳು ಒಳ್ಳೆಯ ಸುದ್ದಿಯನ್ನು ಕೊಡುತ್ತೆ. ಒಂದು ಒಳ್ಳೆ ಉದ್ಯೋಗ ನಿಮ್ಗೆ ಆಫರ್ ಬರುತ್ತೆ. ಸರ್ಕಾರಿ ಉದ್ಯೋಗಿಗಳಿಗೆ ತಯಾರಿ ನಡೆಸ್ತಾ ಇರುವಂತಹ ಜನರು ತಮ್ಮ ಬುದ್ಧಿವಂತಿಕೆಯನ್ನು ಕೂಡ ಹೆಚ್ಚಿಸಿಕೊಳ್ತಾರೆ. ಇದು ಅವರನ್ನು ತಮ್ಮ ಗುರಿಯತ್ತ ಸಾಗುವಂತೆ ಮಾಡುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ವರ್ಷದಲ್ಲಿ ನಿಮ್ಮ ಸ ಏನು ಕನ್ಯರಾಶಿಯವರು ನಿಮ್ಮ ಸಂಗಾತಿಯ ವೃತ್ತಿ ಜೀವನದಲ್ಲಿ ಉತ್ತಮ ಪ್ರಗತಿ ಇರುತ್ತೆ. ನಿಮ್ಮ ಸಂಗಾತಿಯ ವೃತ್ತಿ ಜೀವನದಲ್ಲಿ ಮತ್ತೆ ಆರ್ಥಿಕ ಪರಿಸ್ಥಿತಿಯು ಸುಧಾರಿಸುತ್ತೆ. ಬುಧ ಗ್ರಹದ ಕಾರಣದಿಂದಾಗಿ ಜನರು ನಿಮ್ಮ ಆಲೋಚನೆಗಳು ಮತ್ತು ವಿಷಯಗಳನ್ನು ಮೆಚ್ಚುತ್ತಾರೆ ಮತ್ತು ಜನರೊಂದಿಗಿನ ನಿಮ್ಮ ಸಂವಹನವು ತುಂಬಾ ಪರಿಣಾಮಕಾರಿಯಾಗಿರುತ್ತೆ. ಇನ್ನು ತುಲಾರಾಶಿ. ವೃಶ್ಚಿಕ ರಾಶಿಯಲ್ಲಿ ಬುಧನ ಸಂಚಾರ ತುಲಾರಾಶಿಯ ಜನರಿಗೆ ಶುಭವನ್ನು ಉಂಟು ಮಾಡುತ್ತೆ. ಈ ಸಮಯದಲ್ಲಿ ಬುಧ ಗ್ರಹದಿಂದಾಗಿ ನಿಮ್ಮ ವೃತ್ತಿಪರ ಜೀವನದಲ್ಲಿ ಅನೇಕ ಸುಧಾರಣೆಗಳನ್ನ ನೀವು ಕಾಣ್ತೀರಿ. ಇದು ನಿಮ್ಮ ವೃತ್ತಿ ಜೀವನವನ್ನ ಮುಂದಕ್ಕೆ ಕೊಂಡೊಯ್ಯುತ್ತೆ. ನಿಮ್ಮ ಕೌಶಲ್ಯಗಳಲ್ಲಿ ಉತ್ತಮ ಸುಧಾರಣೆಯನ್ನ ಕೂಡ ಕಾಣ್ತೀರಿ. ಇದು ಕೆಲಸದ ಸ್ಥಳದಲ್ಲಿ ನಿಮಗೆ ತುಲಾರಾಶಿಯವರಿಗೆ ಕೆಲಸದ ಸ್ಥಳದಲ್ಲಿ ಪ್ರಯೋಜನವನ್ನ ನೀಡುತ್ತೆ ಮತ್ತು ನಿಮ್ಮ ಪ್ರಭಾವ ಹೆಚ್ಚಾಗತ್ತೆ. ನೀವು ವೃತ್ತಿಪರ ಜೀವನದಲ್ಲಿ ಯಾವುದೇ ಸಮಸ್ಯೆಯನ್ನು ಎದುರಿಸ್ತಾ ಇದ್ರೆ ತುಲಾರಾಶಿಯವರು ಈ ಸಮಯದಲ್ಲಿ ಪರಿಹಾರವನ್ನು ಕೂಡ ಪಡೆದುಕೊಳ್ತಾರೆ. ಉದ್ಯಮಿಗಳು ಮಾಡಿದಂತಹ ತುಲಾರಾಶಿ ಉದ್ಯಮಿಗಳು ಮಾಡಿದ ಯಾವುದೇ ಯೋಜನೆಗಳು ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ತಿಂಗಳು ಜನವರಿಯಲ್ಲಿ ನೀವು ಪ್ರಯೋಜನವನ್ನ ಕಾಣ್ತೀರಿ. ಇದು ನಿಮ್ಮ ಪರಿಸ್ಥಿತಿಯನ್ನು ಸುಧಾರಿಸುತ್ತೆ ಮತ್ತು ತುಲಾರಾಶಿಯವರಿಗೆ ಹಣವನ್ನು ಗಳಿಸುವ ಹೊಸ ಮಾರ್ಗವನ್ನ ಕೂಡ ಗೋಚರಿಸುವಂತೆ ಮಾಡುತ್ತೆ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಬುಧನ ಸಂಚಾರ ವೃತ್ತಿ ಜೀವನದ ದೃಷ್ಟಿಯಿಂದ ಅನುಕೂಲಕರವಾಗಿರುತ್ತೆ. ಧನುರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ತಿಂಗಳಲ್ಲಿ ಬುಧ ಗ್ರಹದಿಂದಾಗಿ ಪ್ರಗತಿಗೆ ಉತ್ತಮ ಅವಕಾಶಗಳಿರುತ್ತೆ. ನೀವು ವೃತ್ತಿಪರ ಜೀವನದಲ್ಲಿ ಅನೇಕ ಹೊಸ ಅವಕಾಶಗಳನ್ನ ಧನುರಾಶಿಯವರು ಪಡ್ಕೊಳ್ತೀರಿ ಮತ್ತೆ ಪ್ರಭಾವಿ ವ್ಯಕ್ತಿಗಳನ್ನ ಭೇಟಿಯಾಗ್ತೀರಿ. ಇದು ಭವಿಷ್ಯದಲ್ಲಿ ನಿಮಗೆ ಉತ್ತಮ ಪ್ರಯೋಜನವನ್ನ ಕೊಡುತ್ತೆ. ನೀವು ಕೆಲಸದ ಸ್ಥಳದಲ್ಲಿ ಯಾವುದೇ ಬದಲಾವಣೆಗಳನ್ನ ಮಾಡಲು ಧನುರಾಶಿಯವರು ಏನಾದರೂ ಯೋಚನೆ ಮಾಡ್ತಾ ಇದ್ರೆ ಈ ಸಮಯ ಬಹಳ ಪರಿಪೂರ್ಣವಾಗಿರುತ್ತೆ, ಅನುಕೂಲಕರವಾಗಿರುತ್ತೆ. ಅಲ್ಲದೆ ಕೆಲಸದ ಕೆಲವು ಕೆಲಸಗಳಿಗೆ ಸಂಬಂಧಿಸಿದಂತೆ ನೀವು ವಿದೇಶಕ್ಕೆ ಹೋಗುವಂಥ ಅವಕಾಶವನ್ನು ಕೂಡ ಧನುರಾಶಿಯವರು ಪಡ್ಕೊಳ್ತೀರಿ. ಬುಧ ಗ್ರಹದ ಪ್ರಭಾವದಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲ ತಿಂಗಳು ಜನವರಿಯಲ್ಲಿ ನೀವು ಅಧಿಕ ಲಾಭ ಗಳಿಸೋದಕ್ಕೆ ಮತ್ತು ಹಣವನ್ನು ಗಳಿಸೋದಕ್ಕೆ ಉತ್ತಮ ಅವಕಾಶವನ್ನು ಕೂಡ ಪಡೆದುಕೊಳ್ತೀರಿ. ಇದು ಬುಧನ ಸಂಚಾರದಿಂದಾಗಿ, ಅಂದರೆ ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ವೃಶ್ಚಿಕ ರಾಶಿಯಲ್ಲಿ ಏನು ಬುಧ ಸಂಚಾರ ಮಾಡ್ತಾ ಇದ್ದಾನೆ, ಇದರಿಂದ ಈ ಆರು ರಾಶಿಯವರಿಗೂ ಕೂಡ ಜನವರಿ ತಿಂಗಳಲ್ಲಿ ಬಹಳ ಅಧಿಕ ಒಂದು ಫಲಿತಾಂಶವನ್ನು, ಒಳ್ಳೆಯ ಫಲಿತಾಂಶವನ್ನು ಕೂಡ ಬುಧ ನೀಡ್ತಾ ಇದ್ದಾನೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.